ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ ಅದು ತಾನೇ ತಾನೇ ಹುಟ್ಟಿದೆ ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ ಆ ಬೆಳೆಸಿದ ಭಾಷೆ ಕನ್ನಡ ಹೇಗ್ ಹುಟ್ಟು ಏನ್ ಹುಡ್ತು ಕನ್ನಡಿಗೆ ಗೊತ್ತಿದೆ ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ ಬೇರೆಯವ್ರನ್ನ ತಿಳ್ಕೊಬೇಕಾಗಿಲ್ಲ ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂಥ ನಟರು ಈ ರೀತಿಯಾದಂತಹ ವೈಮಯ್ ಬಿತ್ತಿ ಹುಷ ಬೀಜ ಎಷ್ಟು ಕೆಲವು ಸಲ ಕೆಲವು ಸಲ ಆಗ್ತದೆ ಏನೋ ಭಾವನಾತ್ಮಕ ಮಾತಾಡಕೆ ಹೋಗಿ ನಾವೇ ಗ್ರೇಟ್ ಅನ್ಕೊಂಡು ಮಾತಾಡ್ತಾರೆ ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ತೊಂದ್ಕೊಬಾರ್ದು ನಾನು ಗ್ರೇಟ್ ಉಂದ್ಕೋಬಾರ್ದು ನಾವು ಗ್ರೈ ತೊಂದ್ಕೋಬೇಕು ಯಾಕೆಂದರೆ ನಾನಿವತ್ತು ಶ್ರೀನಾಥ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಅಂದರೆ ನಾನು ಶ್ರೀನಾಥ ಕಾಲ ಅಲ್ಲ ನನ್ನನ್ನು ಬೆಳೆಸಿದ್ರೆ ನೀವೆಲ್ಲ ಕಾಲ ನಾವು ಅಂತ ಬರಬೇಕಾದಲ್ಲೇನೆ ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆಯಲ್ಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನನ್ನಿಂದ ಮಾತಾಡಬೇಕು ಕನ್ನಡದಿಂದ ಎಷ್ಟೊಂದು ಕನ್ನಡದಲ್ಲಿ ಅವರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡು ಬಂದಿದ್ದೀವಿ ನಮಗೆ ಗೊತ್ತಿದೆ ಯಾರೋ ಬೇರೆಯವರು ಬಂದು ಹೇಳಬೇಕಾದ್ರೆ ನಾವು ಕೇಳಬೇಕಾಗಿತ್ತು ನಿಮ್ಗೂ ಪದ್ಮಭೂಷಣ ಅಮ್ಮ ನಿಮ್ಮ ಆಸೆ ಆದ್ರೆ ನಿಮ್ಮ ಆಸೆಗೆ ನಾವು ಓದಾಗಲ್ಲ ಓದಕ್ಕಾಗಲ್ಲ ಬರೋದಾದರೆ ಬರುತ್ತೆ ಬರಲಿಲ್ಲ ಅಂದ್ರೆ ಗೇನ್ಸ್ ಯಾಕಂದ್ರೆ ಪದ್ಮಭೂಷಣ ಅಂತ ನೋಡ್ತೀರ ನಂಗೆ ಟೈಟ್ ಬರ್ಲಿ ಬಿಡ್ಲಿ ಪದ್ಮಭೂಷಣ ಮಾತೃರತ್ನ ಏನಾರಿ ನನಗೆ ಕೊಟ್ಟಿದ್ದೀರ ನೀವು ನಮ್ಮ ಶ್ರೀನಾಥ ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೀರ ಅದು ಈ ಐವತ್ತು ವರ್ಷ ಆದಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿದ್ದು ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ ಅದು ಒಂದು ಗುರುಗಂಜಿನೂ ಕಮ್ಮಿ ಆಗಿಲ್ಲ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದಂದ್ರೆ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ ಹೀಗೆ ಇರ್ತೀನಿ ಶ್ರೀನಾಥ ನೀವು ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ ಅಷ್ಟೇ ನನಗೆ ಸಂತೋಷ ಗೌರ್ಮೆಂಟ್